ನವೀನ್, ಇದನ್ನೆಲ್ಲ ನೀವು ನಮಗ್ ಮಗು ಆಗೋದ್ರಗಿಂತ ಮೊದಲೇ ಯೋಚನೆ ಮಾಡ್ಬೇಕಿತ್ತು ತಾನೆ?
ರಮ್ಯಾ, ಮಗು ತಾಯಿ ನೀನು, ನಿನಗಿದ್ರ ಬಗ್ಗೆ ಎಲ್ಲ ಹೆಚ್ಚಿನ ಕನ್ಸರ್ನ್ ಇರಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಆಫೀಸಿಂದ ಸಾಕಾಗಿ ಮನೆಗೆ ಬಂದರೆ ಯಾವಾಗ ನೋಡಿದ್ರೂ ಚಿರು ಅಳ್ತಾನೆ ಇರ್ತಾನೆ. ಆರಾಮಾಗಿ ಒಂದು ಸ್ವಲ್ಪ ನಿದ್ದೆ ಮಾಡೋಣ ಅಂದರೆ ಅದು ಆಗಲ್ಲ. ಯಾವಾಗ ನೋಡಿದ್ರು ಅಳ್ತಾ ಇರ್ತಾನೆ, ಇಲ್ಲ ಗಲಾಟೆ ಮಾಡ್ತಿರ್ತಾನೆ. ಇತ್ತೀಚೆಗಂತೂ ನನಗೆ ನಿದ್ದೆನೇ ಆಗ್ತಾ ಇಲ್ಲ. ಸರಿಯಾಗಿ ಅವನನ್ನು ನೋಡಿಕೊಂಡು ಚೆನ್ನಾಗಿ ನಿದ್ದೆ ಗಿದ್ದೆ ಮಾಡಿಸಿದ್ರೆ ಅವನು ಯಾಕೆ ಅಳ್ತಾನೆ? ಎಲ್ಲ ನೀನೇ ಮಾಡೋದು.
ಓಹೋ, ಎಲ್ಲ ನಂದೇ ತಪ್ಪು ಅನ್ನೋ ಥರ ಮಾತಾಡ್ತೀರಾ? ನೀವು ಒಂದ್ ಸ್ವಲ್ಪ ಪ್ರಿಕಾಷನ್ ತಗೊಂಡಿದ್ದಿದ್ರೆ ನಮಗೀಗ ಮಗುನೂ ಇರ್ತಾ ಇರ್ಲಿಲ್ಲ, ನಾವು ನೆಮ್ಮದಿ ಆಗಿರ್ತಾ ಇದ್ವಿ. ನಾನ್ ನಿಮಗೆ ಮೊದಲೇ ಹೇಳಿದ್ದೆ, ನಮ್ದೀಗ ಚೆನ್ನಾಗಿ ದುಡ್ದು ಹಣ ಸಂಪಾದನೆ ಮಾಡೋ ವಯಸ್ಸು, ಈಗಲೇ ಮಗು ಗಿಗು ಮಾಡ್ಕೊಂಡು ಮಕ್ಳನ್ನ ನೋಡ್ಕೊಳ್ಳೋದ್ರಲ್ಲಿ ನಮ್ ಈ ಏಜನ್ನ ಹಾಳು ಮಾಡ್ಕೋಬಾರ್ದು ಅಂತ ಹೇಳಿದ್ನೋ ಇಲ್ವೋ? ಮೊದಲೇ ಒಂದ್ ಸ್ವಲ್ಪ ಹುಷಾರಾಗಿದ್ದಿದ್ರೆ ಈಗಿದೆಲ್ಲ ಆಗ್ತಾನೆ ಇರ್ಲಿಲ್ಲ.
ಬರೀ ನಂದೇ ತಪ್ಪು ಅನ್ನೋ ಥರ ಮಾತಾಡ್ತಿಯಲ್ಲ. ನೀನು ಪ್ರೆಗ್ನೆಂಟ್ ಅಂತ ಗೊತ್ತಾಗ್ತಿದ್ದ ಹಾಗೆ ಅಬಾರ್ಷನ್ ಮಾಡಿಸ್ಕೋಬೋದಾಗಿತ್ತು ತಾನೇ?
ಅದನ್ನೇ ಮಾಡಿಸ್ಕೊಳ್ಳೋಕೆ ಹೋಗಿದ್ದೆ ತಾನೆ, ಹೋಗಿದ್ನೋ ಇಲ್ವೋ? ಆದ್ರೆ ಏನ್ ಮಾಡೋದು, ನಾನ್ ಹೋಗೋಷ್ಟ್ರಲ್ಲಿ ತುಂಬಾನೇ ತಡ ಆಗ್ಬಿಟ್ಟಿತ್ತು. ಡಾಕ್ಟ್ರು ಈಗ ಅಬಾರ್ಷನ್ ಮಾಡಕ್ ಸಾಧ್ಯ ಇಲ್ಲ ಅನ್ಬಿಟ್ರು.
ಇಷ್ಟೆಲ್ಲ ಹೇಳೋ ನೀನು ಪ್ರೆಗ್ನೆಂಟ್ ಆಗೋದನ್ನೇ ತಡೆಯೋ ಥರ ಏನಾದರೂ ಮೆಡಿಸಿನ್ ತಗೋಬೋದಾಗಿತ್ತಲ್ಲ, ಅದನ್ನಾದರೂ ಮಾಡ್ದ್ಯಾ? ಇಲ್ಲ.
ಇದನ್ನೆಲ್ಲ ನೀವು ಈಗ ಹೇಳ್ತಾ ಇದ್ದೀರಾ, ಮೊದ್ಲೇ ಹೇಳಿದ್ರಾ? ಇಲ್ಲ. ನಾನ್ ಪ್ರೆಗ್ನೆಂಟ್ ಅಂತ ಗೊತ್ತಾದಾಗ ನೀವೇ ಎಷ್ಟು ಖುಷಿ ಪಟ್ರಿ. ಈ ಮಗು ನಮ್ ಪ್ರೀತಿ ಗುರುತು ರಮ್ಯಾ, ಮಗುನ ನಾವು ತುಂಬಾ ಚೆನ್ನಾಗಿ ಬೆಳ್ಸೋಣ, ಏನು ಪ್ರಾಬ್ಲಮ್ ಆಗಲ್ಲ, ಎಲ್ಲ ಮ್ಯಾನೇಜ್ ಮಾಡಬಹುದು ಹೀಗೆಲ್ಲ ಹೇಳ್ತಿದ್ರಿ. ಮತ್ತೆ ಆ ಸಮಯದಲ್ಲಿ ನನ್ನನ್ನ ಎಷ್ಟು ಕೇರ್ ಮಾಡ್ತಾ ಇದ್ರಿ. ಆ ನವೀನ್ ಎಲ್ಲಿ ಹೋದ್ರಿ ಇವಾಗ? ಅಂದ್ರೆ ನೀವ್ ಅವಾಗ ಆ ಥರ ಎಲ್ಲ ನಡ್ಕೊಂಡಿದ್ದು ಸುಳ್ಳ?
ಸುಳ್ಳಲ್ಲ ರಮ್ಯಾ, ಯಾವುದು ಸುಳ್ಳಲ್ಲ. ಆ ಸಮಯದಲ್ಲಿ ನಾನು ಖುಷಿ ಪಟ್ಟಿದ್ದು ನಿಜಾನೇ. ಆದರೆ ಈಗ ನೋಡು ಎಷ್ಟೆಲ್ಲ ಸಮಸ್ಯೆಗಳು ಕ್ರಿಯೇಟ್ ಆಗ್ತಾ ಇದೆ. ನೀನು ನಿನ್ನ ಪ್ರೆಗ್ನೆನ್ಸಿ ಕಾಂಪ್ಲಿಕೇಶನ್ಸು ಆಮೇಲೆ ಡೆಲಿವರಿ ಕಾರಣದಿಂದ ಕೆಲಸ ಬಿಟ್ಟು ಎಷ್ಟು ಸಮಯ ಆಯ್ತು ಹೇಳು? ನಾವಿಬ್ಬರು ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ವಿ. ಈಗ ಆಫೀಸಲ್ಲಿ ನಿನ್ನ ಜಾಗದಲ್ಲಿ ಬೇರೆ ಯಾರೋ ಕೆಲಸ ಮಾಡ್ತಾ ಇರ್ತಾರೆ. ನಾನು ಮನೆಗೆ ಬಂದರೆ ನೀನಿಲ್ಲಿ ಮಗುನ ಎತ್ಕೊಂಡು ಕೂತ್ಕೊಂಡಿರ್ತೀಯ. ಇದನ್ನ ನೋಡುವಾಗ ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಅದೆಲ್ಲ ಹೋಗಲಿ, ನಾನು ಇಡೀ ದಿನ ಆಫೀಸಲ್ಲಿ ಕೆಲಸ ಮಾಡಿ ಮನೆಗೆ ಬಂದರೆ ಯಾವಾಗ ನೋಡಿದ್ರು ಚಿರು ಅಳ್ತಾನೇ ಇರ್ತಾನೆ, ಗಲಾಟೆ ಮಾಡ್ತಾನೆ ಇರ್ತಾನೆ. ನೀನು ಮಗು ಹಿಂದೆ ಇರಲೇಬೇಕಾಗುತ್ತೆ. ನನಗೆ ನಿನ್ನ ಜೊತೆ ಒಂದು ಸ್ವಲ್ಪನೂ ಸಮಯ ಕಳೆಯೋಕೆ ಅವಕಾಶನೇ ಸಿಗಲ್ಲ. ಈ ಕಡೆ ನಾನು ಇರಿಟೇಟ್ ಆಗ್ತೀನಿ, ನೀನು ಮಗುನ ನೋಡ್ಕೊಂಡು ನೋಡ್ಕೊಂಡು ನೀನು ಇರಿಟೇಟ್ ಆಗಿರ್ತೀಯ. ಹೀಗಿರ್ಬೇಕಿದ್ರೆ ನಾವಿಬ್ಬರು ಒಂದು ಸ್ವಲ್ಪ ಹೊತ್ತಾದರೂ ಖುಷಿಯಾಗಿ ಸಮಯ ಕಳೆಯೋಕ್ಕೆ ಹೇಗೆ ಸಾಧ್ಯ? ರಮ್ಯಾ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ, ಚಿರುನೂ ಪ್ರೀತಿಸ್ತೀನಿ. ಆದರೆ ನಮ್ಮ ಈಗಿನ ಪರಿಸ್ಥಿತಿನ ನೋಡ್ತಾ ಇದ್ರೆ ನಮ್ಮಿಬ್ಬರು ಕನಸುಗಳೆಲ್ಲ ನನ್ಸಾಗೋಕೆ ಸಾಧ್ಯನಾ ಅಂತ ಅನ್ಸೋಕೆ ಶುರುವಾಗಿದೆ. ನೀನು ಇದೇ ಥರ ಬರೀ ಮಗುನ ನೋಡ್ಕೊಳ್ಳೋದ್ರಲ್ಲೇ ಕಾಲ ಕಳೆದ್ರೆ ನೀನು ಕೆಲಸ ಮಾಡೋದು ಯಾವಾಗ, ಸಂಪಾದನೆ ಮಾಡೋದು ಯಾವಾಗ? ನಾವಿಬ್ಬರು ದುಡಿಲಿಲ್ಲ ಅಂದರೆ ನಾವು ನಮ್ಮ ಮಗು ಫ್ಯೂಚರ್ನ ಹೇಗೆ ಸೆಕ್ಯೂರ್ ಮಾಡೋಕ್ಕೆ ಸಾಧ್ಯ? ನಾವಿಬ್ಬರು ಆಸೆ ಪಟ್ಟ ಹಾಗೆ ಚಿರುನ ಫಾರಿನಿಗೆ ಓದಕ್ಕೆಲ್ಲ ಕಳ್ಸೋಕ್ಕೆ ಸಾಧ್ಯನಾ?
ನಾನಾದ್ರೂ ಏನ್ ಮಾಡ್ಲಿ ನವೀನ್, ಮಗುನ ಬಿಟ್ಟಂತೂ ಎಲ್ಲೂ ಹೋಗಕ್ಕಾಗಲ್ಲ.
ಏನು ಮಾಡಲಿ ಅಂದರೆ ಈ ಸಮಸ್ಯೆಗೆ ಏನಾದರೂ ಬೇರೆ ದಾರಿ ಹುಡ್ಕೋ.
ಇದೇ ರೀತಿ ಇತ್ತೀಚೆಗೆ ಮಗು ವಿಚಾರವಾಗಿ ನವೀನ್ ಮತ್ತೆ ರಮ್ಯಾ ಮಧ್ಯೆ ದಿನಾ ವಾಗ್ವಾದ ನಡೀತಾನೆ ಇರುತ್ತೆ. ಹೀಗಿರ್ಬೇಕಿದ್ರೆ ಒಂದಿನ ಬೆಳಗ್ಗೆ ರಮ್ಯಾಗೆ ಅವಳ ಆಫೀಸ್ ಕೊಲೀಗ್ ಪ್ರಿಯಾ ಕಾಲ್ ಮಾಡ್ತಾಳೆ. ರಮ್ಯಾ, ಎಲ್ಲಿ ಕಳೆದು ಹೋಗ್ಬಿಟ್ಟಿದ್ಯಾ? ನಿನಗ್ ಮಗು ಆಗಿದ್ದೆ ಆಗಿದ್ದು ಆಫೀಸು ಕೆಲಸ ಎಲ್ಲ ಮರ್ತೇ ಬಿಟ್ಟಿದ್ಯಾ? ನೀನ್ ಪ್ರೆಗ್ನೆಂಟ್ ಆದ್ಮೇಲೆ ಕೆಲಸ ಬಿಡುವಾಗ ನಾನು ಮತ್ತೆ ವಾಪಸ್ ಜಾಯಿನ್ ಆಗ್ತೀನಿ ಅಂತ ಹೇಳಿದ್ದೆ. ಆದ್ರೆ ನೀನ್ ಮತ್ತೆ ಜಾಯಿನ್ ಆಗೋ ಸುದ್ದಿನೇ ಇಲ್ಲ. ನೀನ್ ಕೆಲಸ ಬಿಡುವಾಗ ಇನ್ನೇನ್ ಸದ್ಯದಲ್ಲೇ ನಿನಗೆ ಪ್ರಮೋಷನ್ ಆಗೋದಿತ್ತು. ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ನಿನ್ ಹಸ್ಬೆಂಡ್ಗಿಂತ ಮೊದಲು ನಿನಗೆ ಪ್ರಮೋಷನ್ ಆಗುತ್ತೆ ಅಂತ. ಆದ್ರೆ ನಾನು ಅನ್ಕೊಂಡಿದ್ದೆ ಬೇರೆ, ಆಗಿದ್ದೆ ಬೇರೆ. ನೀನ್ ಪ್ರಮೋಷನ್ ಬಿಡು, ಕೆಲಸ ಬಿಟ್ಟು ಮಗು ನೆತ್ಕೊಂಡು ಕೂತ್ಕೊಳ್ಳೋ ಹಾಗಾಗೋಯ್ತಲ್ಲ. ಆದ್ರೂ ನೀನ್ ನೆನೆಸ್ಕೊಂಡ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ ರಮ್ಯಾ. ಮಗು ಕಾರಣಕ್ಕೆ ನೀನು ಕೆಲಸನೇ ಬಿಡೋ ಅಂತ ದೊಡ್ಡ ನಿರ್ಧಾರ ತಗೊಳ್ಬಾರ್ದಾಗಿತ್ತು. ನೋಡೀಗ ಲೈಫ್ ಯಾವ ಥರ ಆಗೋಗಿದೆ. ರಮ್ಯಾ, ಇಂಥ ಜೀವನ ಮಾಡಕ್ಕ ನೀನು ಇಂಜಿನಿಯರಿಂಗ್ ಮಾಡಿದ್ದು. ನಾನು ಏನ್ ಮಾಡ್ಲಿ ಪ್ರಿಯಾ, ನಮಗ್ ಬೇಕೋ ಬೇಡವೋ ಮಗು ಅಂತೂ ಆಗ ಹೋಗಿದೆ. ನಾನು ಇದೆಲ್ಲದರಲ್ಲೂ ಈಗ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ನನಗಿದನ್ನೆಲ್ಲ ನಿಭಾಯಿಸೋದು ತುಂಬಾನೇ ಕಷ್ಟ ಆಗ್ತಿದೆ. ಹೌದು ಪ್ರಿಯಾ, ನೀನು ಪ್ರೆಗ್ನೆಂಟ್ ಇದ್ದೆ ತಾನೆ? ನೀನೆಲ್ಲ ಹೇಗೆ ಬ್ಯಾಲೆನ್ಸ್ ಮಾಡಿದೆ? ನೀನ್ ಕೆಲಸನೂ ಬಿಡ್ಲಿಲ್ಲ, ಜಾಸ್ತಿ ದಿನ ಲೀವ್ ಕೂಡ ತಗೊಳ್ಳಿಲ್ಲ. ಹೌದು, ನಾನು ಪ್ರೆಗ್ನೆಂಟ್ ಆದೆ, ನನಗೂ ಮಗು ಆಯಿತು. ಆದರೆ ನಾನು ಜಾಸ್ತಿ ಪ್ರಿಯಾರಿಟಿ ಕೊಟ್ಟಿದ್ದು ನನ್ನ ಕೆಲಸಕ್ಕೆ. ಸುಮಾರು ಏಳು ಏಳುವರೆ ತಿಂಗಳವರೆಗೂ ನಾನು ಆಫೀಸಿಗೆ ಬಂದು ಕೆಲಸ ಮಾಡಿದ್ದೀನಿ. ಆಮೇಲೆ ವರ್ಕ್ ಫ್ರಮ್ ಹೋಮೇ ಮಾಡಿದ್ದೀನಿ. ಇನ್ನೇನು ಡೆಲಿವರಿ ಸಮಯದಲ್ಲಿ ಮಾತ್ರ ಒಂದು ಸ್ವಲ್ಪ ದಿನ ರಜೆ ತಗೊಂಡಿದ್ದೀನಿ. ಆಮೇಲೆ ಒಂದಷ್ಟು ತಿಂಗಳಾಗ್ತಿದ್ದ ಹಾಗೆ ನನ್ನ ಮಗುನ ನಮ್ಮ ಅಮ್ಮನ ಕೈಲಿ ಕೊಟ್ಬಿಟ್ಟೆ. ನಮ್ಮ ಅಮ್ಮನೇ ನೋಡ್ಕೊಳ್ತಾ ಇರ್ತಾರೆ. ನಾನು ಆರಾಮಾಗಿ ಆಫೀಸಿಗೆ ಬರ್ತೀನಿ. ಇನ್ನು ನನ್ನ ಮಗು ಸುಮಾರು ಆರೇಳು ವರ್ಷ ಆಗೋವರೆಗೂ ನಮ್ಮ ಅಮ್ಮನ ಹತ್ರನೇ ಬೆಳಿತಾನೆ. ಏಳು ವರ್ಷ ಆಗ್ತಿದ್ದ ಹಾಗೆ ಅವನನ್ನ ಹಾಸ್ಟೆಲಿಗೆ ಹಾಕ್ಬಿಡ್ತೀನಿ. ಪ್ರಾಬ್ಲಮ್ ಸಾಲ್ವ್ ಆದ ಹಾಗೆ ಅಲ್ವಾ? ಮಗು ತನ್ನ ಪಾಡಿಗೆ ತಾನು ಬೆಳೀತಾ ಇರತ್ತೆ, ಈ ಕಡೆ ನಮ್ಮ ಪಾಡಿಗೆ ನಾವು ಆಫೀಸ್ ಕೆಲಸನೂ ಮಾಡ್ಕೋಬಹುದು. ರಮ್ಯಾ, ಈಗಿನ ಕಾಲದಲ್ಲಿ ಇಂಥ ದೊಡ್ಡ ಸಿಟಿನಲ್ಲಿ ಜೀವನ ಮಾಡುವಾಗ ಫ್ಯಾಮಿಲಿ ನಡೆಸ್ಬೇಕಿದ್ರೆ, ಅದರಲ್ಲೂ ಮಗು ಇತ್ತಂದ್ರೆ ಗಂಡ ಹೆಂಡತಿ ಇಬ್ಬರು ದುಡಿಯೋದು ತುಂಬಾನೇ ಮುಖ್ಯ. ಈಗ ನೋಡು, ನಾನು ನನ್ನ ಮಗುನ ನಮ್ಮಮ್ಮನ ಹತ್ರ ಬಿಟ್ಟಿರೋದ್ರಿಂದ ನನಗೇನು ಚಿಂತೆನೇ ಇಲ್ಲ. ನಮ್ಮಮ್ಮ ನನಗಿಂತ ಜಾಸ್ತಿ ಕೇರ್ ತಗೊಂಡು ಮಗುನ ನೋಡ್ಕೋತಾರೆ. ನನಗೆ ಯಾವಾಗ ಬೇಕೋ ಆವಾಗ ಹೋಗಿ ಮಗು ನೋಡ್ಕೊಂಡ್ ಬರ್ತೀನಿ. ಆಯ್ತಲ್ಲ, ಆರಾಮಾಗಿ ನನ್ನ ಕೆಲಸ ಮಾಡ್ಕೊಂಡು ನಾನಿದ್ದೀನಿ. ಅರೆ ವಾ ಪ್ರಿಯಾ, ಒಳ್ಳೆ ಐಡಿಯಾನೇ ಮಾಡಿದ್ಯಾ. ಈ ಥರ ಎಲ್ಲ ನಾನು ಯೋಚನೆನೇ ಮಾಡ್ಲಿಲ್ವಲ್ಲೇ. ನಮ್ಮ ಚಿರು ಈಗ ತುಂಬಾ ಚಿಕ್ಕವನೇನಲ್ಲ, ಅವನಿಗೀಗ ಹತ್ತತ್ರ ಎಂಟು ತಿಂಗಳಾಗಿದೆ. ಹಾಗಾಗಿ ನಾನೀಗ ಅವನನ್ನ ಆರಾಮಾಗಿ ನಮ್ಮಮ್ಮನ ಹತ್ರ ಬಿಡ್ಬೋದು. ನಮ್ಮಮ್ಮನ ಹತ್ರ ಬಿಟ್ಟು ನಾನು ಆರಾಮಾಗಿ ವಾಪಸ್ ಕೆಲ್ಸಕ್ಕೆ ಜಾಯ್ನ್ ಆಗ್ಬೋದು. ಅಷ್ಟು ಮಾಡು. ನಿನ್ನನ್ನು ಸಾಕಿ ಇಷ್ಟು ದೊಡ್ಡೋಳು ಮಾಡಿರೋ ನಿಮ್ಮಮ್ಮನಿಗೆ ನಿನ್ನ ಮಗುನ ನೋಡ್ಕೊಳ್ಳೋದು ಏನು ಕಷ್ಟ ಆಗಲ್ಲ. ಅದು ಅಲ್ಲದೆ ನಿಮ್ಮಮ್ಮನೂ ಇದೇ ಸಿಟಿನಲ್ಲಿ ಇರೋದ್ರಿಂದ ನೀನ್ ನಿನ್ನ ಮಗು ಕಡೆನೂ ಗಮನ ಕೊಡ್ಬೋದು, ಬೇಕು ಬೇಕಾದಾಗ ಹೋಗಿ ನೋಡ್ಕೊಂಡು ಬರ್ಬೋದು. ತುಂಬಾ thanks Priya, ನೀನ್ ನನಗೆ ಒಳ್ಳೆ ಐಡಿಯಾ ಕೊಟ್ಟೆ. ನಾನು ಇವತ್ತೇ ನಮ್ಮಮ್ಮನ ಹತ್ರ ಇದ್ರ ಬಗ್ಗೆ ಮಾತಾಡ್ತೀನಿ. ಮಾರನೇ ದಿನನೇ ರಮ್ಯಾ ಮಗುನ ಕರ್ಕೊಂಡು ತಾಯಿ ಹತ್ರ ಬರ್ತಾಳೆ.
ಅಮ್ಮ, ನಾನಷ್ಟು ಕಷ್ಟಪಟ್ಟು ಇಂಜಿನಿಯರಿಂಗ್ ಓದಿದ್ದು ಒಳ್ಳೆ ಕೆಲಸದಲ್ಲಿದ್ದು ಚೆನ್ನಾಗಿ ಸಂಪಾದನೆ ಮಾಡಬೇಕು ಅಂತ. ನಾನು ಆಸೆ ಪಟ್ಟ ಹಾಗೆ ಅಷ್ಟು ಒಳ್ಳೆ ಕೆಲಸ, ಸಂಬಳ ಎಲ್ಲ ಸಿಕ್ಕಿತ್ತು. ಆದರೆ ಈ ಪಾಪು ಕಾರಣದಿಂದ ನಾನು ಅದನ್ನೆಲ್ಲ ಬಿಡಬೇಕಾಯ್ತು. ಆದರೆ ಅಮ್ಮ, ನಮ್ಮ ಕಂಪ್ನೀಲಿ ನನಗೆ ಒಳ್ಳೆ ಹೆಸರಿದೆ, ಹಾಗಾಗಿ ವಾಪಸ್ ನನ್ನನ್ನು ಕೆಲಸಕ್ಕೆ ತಗೊಳ್ತಾ ಇದ್ದಾರೆ. ಅಮ್ಮ, ನಾನು ವಾಪಸ್ ಕೆಲಸಕ್ಕೆ ಹೋಗಲೇಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಅಷ್ಟಕ್ಕೂ ನಾನೀಗ ಕಷ್ಟಪಟ್ಟು ಕೆಲಸ ಮಾಡೋದು ಯಾರಿಗೋಸ್ಕರ? ನನ್ನ ಮಗುಗೋಸ್ಕರ ತಾನೆ. ಇವನಿಗೊಂದು ಒಳ್ಳೆ ಫ್ಯೂಚರ್ ಇರಲಿ ಅಂತ ತಾನೆ. ನಾನು ನವೀನ್ ಇಬ್ಬರೂ ದುಡಿದ್ರೆ ನಮ್ಮ ಮಗುನ ಫಾರಿನಿಗೆ ಕಳಿಸ್ಬೇಕಾದ್ರೂ ಓದಿಸ್ಬೋದು. ನವೀನ್ ಒಬ್ಬರು ಸಂಬಳದಲ್ಲಿ ಇದ್ಯಾವುದು ಸಾಧ್ಯನೇ ಆಗಲ್ಲಮ್ಮ. ಈಗೆಲ್ಲ ಎಷ್ಟು ಕಾಸ್ಟ್ಲಿ ಆಗಿದೆ ಅಂದ್ರೆ ಪ್ರತಿ ತಿಂಗಳು ಮೂವತ್ತು ಸಾವಿರ ಬರೀ ನಮ್ಮ ಫ್ಲ್ಯಾಟ್ ರೆಂಟ್ಗೆ ಹೋಗ್ಬಿಡತ್ತೆ. ಬರೀ ರೆಂಟ್ ಒಂದನ, ಅದನ್ನ ಬಿಟ್ಟು ಇನ್ನೂ ಬೇಕಾದಷ್ಟು ಖರ್ಚಿರುತ್ತೆ. ಅದ್ರ ಮೇಲೆ ಮಗು ಬೇರೆ. ಈಗ ಇದೆಲ್ಲ ಖರ್ಚುನು ಬರೀ ನವೀನ್ ಮೇಲೆ ಬಿದ್ದ್ಬಿಟ್ಟಿದೆ. ಇದರಿಂದಾಗಿ ನವೀನ್ ಕೂಡ ಯಾವಾಗಲೂ ಟೆನ್ಷನಲ್ಲಿ ಇರ್ತಾರೆ, ಸಿಡಿಮಿಡಿ ಅಂತ ಇರ್ತಾರೆ. ಅದಕ್ಕೆ ಅಮ್ಮ, ನಾನು ಮಗುನ ಇಟ್ಕೊಂಡಂತೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ ಮಗುನ ನಾನು ನಿನ್ನ ಹತ್ರ ಬಿಡಬೇಕು ಅಂತ ಅನ್ಕೊಂಡಿದ್ದೀನಿ. ನಿನಗೇನು ತೊಂದರೆ ಇಲ್ಲ ಅಂದರೆ. ಇದರಲ್ಲಿ ನನಗೆ ತೊಂದರೆ ಗಿಂದ್ರೆ ಅನ್ನೋ ಮಾತೇ ಇಲ್ಲಮ್ಮ ರಮ್ಯಾ. ಇದು ಬೇರೆನಾ? ನನ್ನ ಮೊಮ್ಮಗು, ನನ್ನ ಮೊಮ್ಮಗುನ ನಾನು ನೋಡ್ಕೊಳಕ್ಕಾಗಲ್ವಾ ಹೇಳು? ಆದರೆ ನನ್ನ ಯೋಚನೆನೇ ಬೇರೆ. ನೀವು ಮಗು ಬಗ್ಗೆ ತುಂಬಾನೇ ತಲೆ ಕೆಡ್ಸ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. ಚಿರು ಇನ್ನು ಎಂಟು ತಿಂಗಳು ಮಗು, ಈಗಲೇ ನೀವು ಅವನನ್ನ ಅಲ್ಲಿ ಕಳಿಸಿ ಓದಿಸ್ಬೇಕು, ಇಲ್ಲಿ ಕಳಿಸಿ ಓದಿಸ್ಬೇಕು, ಅವ್ನು ಹಾಗಾಗಬೇಕು ಹೀಗಾಗಬೇಕು ಅಂತೆಲ್ಲ ತಲೆ ಕೆಡ್ಸ್ಕೊಂಡಿದ್ದೀರಲ್ಲ. ಈಗಲೇ ನೀವು ಇಷ್ಟೆಲ್ಲ ತಲೆ ಕೆಡ್ಸ್ಕೋಬೇಡಿ. ಅವ್ನು ಬೆಳೆದು ದೊಡ್ಡವನಾದ್ಮೇಲೆ ಅವನಿಗೆ ಯಾವ್ದ್ರಲ್ಲಿ ಆಸಕ್ತಿ ಇದೆಯೋ ಅದನ್ನ ಮಾಡ್ತಾನೆ. ಚಿರುಗೀಗ ತಾಯಿಯಿಂದ ದೂರ ಇರೋ ವಯಸ್ಸಲ್ಲಮ್ಮ, ಅವನೀಗ ಸದಾ ತಾಯಿ ಹತ್ರನೇ ಇರಬೇಕು. ಅವನಿಗೀಗ ನಿನ್ನ ಅವಶ್ಯಕತೆ ತುಂಬಾನೇ ಇರುತ್ತೆ. ಮಕ್ಕಳು ತಂದೆ ತಾಯಿ ಜೊತೆ ಅವ್ರ ಪ್ರೀತಿನಲ್ಲೇ ಬೆಳಿಬೇಕು. ಅವಾಗಲೇ ಮಕ್ಕಳಿಗೂ ತಂದೆ ತಾಯಿ ಬಗ್ಗೆ ಆ ಪ್ರೀತಿ ಬರುತ್ತೆ. ಹಾಗೆಲ್ಲ ಏನಿಲ್ಲಮ್ಮ, ಅಪ್ಪನೂ ಕೆಲಸದ ಮೇಲೆ ಯಾವಾಗಲೂ ಹೊರಗಡೆನೆ ಇರ್ತಾ ಇದ್ರು. ಹಾಗಂತ ಅಪ್ಪಂಗೆ ನನ್ನ ಮೇಲೆ ಪ್ರೀತಿ ಇಲ್ವಾ, ನನಗೆ ಅಪ್ಪನ ಮೇಲೆ ಪ್ರೀತಿ ಇಲ್ವಾ? ಹೆಣ್ಮಕ್ಳು ಬರೀ ಮಕ್ಳು ಆಡ್ಸ್ಕೊಂಡು ಕೂರೋದ್ರಿಂದ ಯಾರೂ ಅವರಿಗೆ ಗೌರವ ಕೊಡಲ್ಲ. ಅಮ್ಮ, ಈಗೇನು ನಿನಗೆ ಚಿರುನ ನೋಡ್ಕೊಳಕ್ಕಾಗಲ್ಲ ಅಂದ್ರೆ ಹೇಳು, ನಾನು ಬೇರೆ ಏನಾದರೂ ಉಪಾಯ ಹುಡುಕ್ತೀನಿ. ಆದರೆ ನಾನಂತೂ ನಿರ್ಧಾರ ಮಾಡಿಬಿಟ್ಟಿದ್ದೀನಿ, ಅದೇನೇ ಆದರೂ ವಾಪಸ್ ನಾನು ಆಫೀಸ್ಗೆ ಜಾಯಿನ್ ಆಗೇ ಆಗ್ತೀನಿ. ನಾನು ಮನೇಲಿದ್ದಿದ್ದು ತುಂಬಾನೇ ಆಯಿತು. ಇಲ್ಲಾಂದರೆ ಮಗುನ ನೋಡ್ಕೊಳ್ಳೋಕೆ ಯಾರಾದರೂ ಸಿಗ್ತಾರಾ ಅಂತ ನೋಡ್ತೀನಿ, ಅವ್ರ ಹತ್ರನೇ ಮಗುನ ಬಿಟ್ಟು ಆಫೀಸಿಗೆ ಹೋಗ್ತೀನಿ ಅಷ್ಟೇ. ನವೀನ್ ಅಂತೂ ಮಗುನ ನೋಡ್ಕೊಳ್ಳೋಕೆ ಯಾರೂ ಸಿಗ್ಲಿಲ್ಲ ಅಂದರೆ ಬೇಬಿ ಕೇರ್ ಸೆಂಟರ್ ಅಂತೆಲ್ಲ ಇರ್ತಾವಲ್ಲ, ಅಲ್ಲಾದರೂ ಮಗುನ್ ಬಿಟ್ಟು ನೀನು ಆಫೀಸಿಗೆ ಜಾಯ್ನ್ ಆಗು ಅಂತ ಹೇಳ್ತಾ ಇದ್ರು. ಹೋಗ್ಲಿ ಬಿಡಮ್ಮ, ನೀನು ಯಾಕೆ ಅಷ್ಟೆಲ್ಲ ಸರ್ಕಸ್ ಮಾಡ್ತೀಯ? ಇದು ಎಷ್ಟೇ ಅಂದ್ರೂ ನನ್ನ ರಕ್ತ, ನನ್ನ ಮೊಮ್ಮಗು. ನನ್ನ ಮೊಮ್ಮಗುನ ಬೇರೆ ಯಾರೋ ನೋಡ್ಕೊಳ್ಳೋದು ಬೇಕಾಗಿಲ್ಲ, ನಾನೇ ನನ್ನ ಮೊಮ್ಮಗುನ ನೋಡ್ಕೋತೀನಿ. ನಿನಗೇನು ಆಫೀಸಿಗೆ ಹೋಗ್ಬೇಕು ತಾನೆ? ಸರಿ ಹೋಗು, ನನ್ನ ಮೊಮ್ಮಗು ನನ್ನ ಹತ್ರ ಇರುತ್ತೆ. ರಮ್ಯಾ ಸ್ವಲ್ಪನೂ ಯೋಚನೆ ಮಾಡದೆ ತನ್ನ ಎಂಟು ತಿಂಗಳ ಮಗುನ ತನ್ನ ತಾಯಿ ಕೈಗೆ ಕೊಟ್ಟು ವಾಪಸ್ ಮನೆಗೆ ಬರ್ತಾಳೆ.
ಬಂದ್ಯಾ ರಮ್ಯಾ? ಆ, ಎಲ್ಲಿ ಚಿರು?
ನವೀನ್, ನಿಮ್ಗೊಂದು ಗುಡ್ ನ್ಯೂಸ್ ಇದೆ. ನಾಳೆಯಿಂದ ನಾನು ಆಫೀಸ್ಗೆ ವಾಪಸ್ ಜಾಯ್ನ್ ಆಗ್ತಾ ಇದ್ದೀನಿ. ಅದಕ್ಕೆ ನಾನು ಚಿರುನ ನಮ್ಮ ಅಮ್ಮನ ಹತ್ರ ಬಿಟ್ಟು ಬಂದೆ.
ಹೌದಾ, ಒಳ್ಳೆ ಕೆಲಸ ಮಾಡಿದೆ. ನಿಜವಾಗ್ಲೂ ಇದು ಗುಡ್ ನ್ಯೂಸೇ.
ಆದ್ರೂ ನವೀನ್, ನಾನು ನಿಜ ಹೇಳ, ಎಲ್ಲೋ ಒಂದ್ ಕಡೆ ನಾನು ಮಾಡಿದ್ ಸರಿ ಅಲ್ವೇನೋ ಅಂತನೂ ನನಗೆ ಅನಿಸ್ತಾ ಇದೆ.
ರಮ್ಯಾ, ಹಾಗೆಲ್ಲ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೀನೇನು ತಪ್ಪು ಮಾಡಿಲ್ಲ, ಸರಿಯಾಗೇ ಮಾಡಿದ್ಯಾ. ಈಗ ನಾವು ಇಷ್ಟೆಲ್ಲ ಏನು ಮಾಡ್ತಾ ಇದ್ದೀವೋ ಎಲ್ಲ ನಮ್ಮ ಮಗುಗೋಸ್ಕರ, ಅವನ ಭವಿಷ್ಯಕ್ಕೋಸ್ಕರ ತಾನೆ.
ಹೌದು, ಅದು ನಿಜಾನೇ. ಮಗು ಬಗ್ಗೆ ಯೋಚನೆನ ಬಿಟ್ಟು ನವೀನ್ ಮತ್ತೆ ರಮ್ಯಾ ಇಬ್ರು ವಾಪಸ್ ಆಫೀಸಿಗೆ ಹೋಗೋಕ್ ಶುರು ಮಾಡ್ತಾರೆ. ದಿನ ಬೆಳಿಗ್ಗೆ ಗಡಿಬಿಡಿಲಿ ರೆಡಿಯಾಗಿ ಓಡ್ಕೊಂಡು ಓಡ್ಕೊಂಡು ಆಫೀಸಿಗೆ ಹೋಗೋದು, ಕೆಲಸ ಎಲ್ಲ ಮುಗಿಸಿ ಹೊರಗಡೆನೆ ಊಟ ಮಾಡ್ಕೊಂಡು ರಾತ್ರಿ ಲೇಟಾಗಿ ಮನೆಗೆ ಬರೋದು. ಹೀಗೆ ಒಟ್ನಲ್ಲಿ ಹೇಳ್ಬೇಕಂದ್ರೆ ಇಬ್ರು ಮೂರ್ ಹೊತ್ತು ತಮ್ಮ ಕೆಲಸದಲ್ಲೇ ಮುಳುಗ್ ಹೋಗಿರ್ತಾರೆ. ಶುರು ಶುರುನಲ್ಲಿ ನವೀನ್ ಮತ್ತೆ ರಮ್ಯಾ ಇಬ್ರು ಆಫೀಸ್ ಕೆಲಸ ಮುಗಿಸ್ಕೊಂಡು ವಾಪಸ್ ಬರುವಾಗ ರಮ್ಯಾ ತಾಯಿ ಮನೆಗೆ ಹೋಗಿ ಚಿರುನ ನೋಡ್ಕೊಂಡು ಬರ್ತಾ ಇರ್ತಾರೆ. ಆದ್ರೆ ನಿಧಾನವಾಗಿ ಅದು ಕೂಡ ಬಂದಾಗ ಹೋಗಿರತ್ತೆ. ಅರೇ ರೇ ರೇ ರೇ, ನನ್ ಮುದ್ದು ಚಿರು, ಆಕಮ್ಮ ಅಳೋದು? ಏನಾಯ್ತಮ್ಮ ಇವತ್ತು ಅಪ್ಪ ಅಮ್ಮ ನಿನ್ನ ನೋಡಕ್ ಬಂದಿಲ್ಲ ಅಂತ ಬೇಜಾರಾ? ಅಪ್ಪ ಅಮ್ಮ ಬಂದಿಲ್ಲ ಅಂದ್ರೇನು, ನಿಮ್ಮ ಅಜ್ಜಿ ಅಂತೂ ಯಾವಾಗ್ಲೂ ನಿನ್ ಜೊತೆನೇ ಇರ್ತಾಳಲ್ವಾ? ರಮ್ಯಾ ತಾಯಿ ಮೊಮ್ಮಗುನ ತುಂಬಾನೇ ಕೇರ್ ಮಾಡಿ ನೋಡ್ಕೊಳ್ತಾ ಇರ್ತಾಳೆ. ಮಗುಗೆ ತಿನ್ಸೋದು, ಉಣ್ಸೋದು, ಸ್ನಾನ ಮಾಡಿಸೋದು, ಡೈಪರ್ ಚೇಂಜ್ ಮಾಡೋದು ಪ್ರತಿಯೊಂದು ಅವಳೇ ಮಾಡ್ತಾ ಇರ್ತಾಳೆ. ಚಿರು ಈಗೀಗ ತನ್ನ ತಾಯಿಗಿನ ಹೆಚ್ಚಾಗಿ ತನ್ನ ಅಜ್ಜಿಯ ಸ್ನೇಹಿತೆಯರನ್ನ ಗುರ್ತು ಹಿಡಿತಾ ಇರ್ತಾನೆ. ಚಿರು ಈಗ ಒಂದೂವರೆ ವರ್ಷದವನಾಗಿರ್ತಾನೆ. ಒಂದು ಭಾನುವಾರ ಬೆಳಿಗ್ಗೆ ನವೀನ್ ಮತ್ತೆ ರಮ್ಯಾ ಇಬ್ರು ಚಿರುನ ನೋಡೋಕೋಸ್ಕರ ಬರ್ತಾರೆ. ಅಮ್ಮ, ಚಿರು ಈಗ ಒಂದೂವರೆ ವರ್ಷದವನಾಗಿದ್ದಾನೆ, ಆದ್ರೂ ಅವನು ಒಂದ್ಸಲನೂ ನನ್ನನ್ನ ಅಮ್ಮ ಅಂತ ಕರ್ದೇ ಇಲ್ವಲ್ಲಮ್ಮ? ಹೇಗ್ ಕರಿತಾನಮ್ಮ? ಅವನು ನಿನ್ನನ್ನ ನೋಡ್ತಾ ಇದ್ರೆ ತಾನೆ ನೀನೇ ಅವನ ತಾಯಿ, ನಿನಗೆ ಅವನ ಅಮ್ಮ ಅಂತ ಕರಿಬೇಕು ಅಂತ ಅವನಿಗೆ ಅನ್ಸೋದು. ಯಾವ ಮಗುನೂ ಎಲ್ಲೋ ಒಂದ್ಸಲ ಅಪರೂಪಕ್ಕೆ ಬರೋರಿಗೆ ಅಮ್ಮ ಅಂತ ಕರಿಯಲ್ಲ. ಎಲ್ಲ ಬಿಡು, ನೀನು ಇವನಿಗೆ ನಿನ್ನ ಎದೆ ಹಾಲು ಕೂಡ ಕುಡಿಸ್ಲಿಲ್ಲ. ನಾನು ನಿನಗೆ ಎಷ್ಟು ಸಲ ಹೇಳ್ದೆ, ಏನಿಲ್ಲ ಅಂದ್ರೂ ಪರವಾಗಿಲ್ಲ ಮಗುಗೆ ಹಾಲಾದ್ರೂ ಕುಡ್ಸು ಅಂತ. ನೀನೇ ಬಂದು ಮಗುಗೆ ಹಾಲು ಕುಡ್ಸಕ್ಕಾಗ್ಲಿಲ್ಲ ಅಂದ್ರೂ ಈಗ ಅದೇನೇನೋ ಬಂದಿದಾವಲ್ಲ, ಆ ತಾಯಿ ತನ್ನ ಎದೆ ಹಾಲನ್ನ ಸ್ಟೋರ್ ಮಾಡಿ ಇಡೋ ಥರ, ಅಂಥದ್ದು ನೀನೇನು ಮಾಡ್ಲಿಲ್ಲ. ತಾಯಿ ಎದೆ ಹಾಲೇ ಸಿಗದೆ ಇರೋ ಕಾರಣ ಇವನ್ ಬೆಳವಣಿಗೆಗೆ ತೊಂದರೆ ಆಗ್ಬೋದು, ಏನಾದ್ರೂ ವೀಕ್ನೆಸ್ ಬಂದ್ರೂ ಬರ್ಬೋದು. ನನ್ಗಂತೂ ಅದೇ ಚಿಂತೆ ಆಗ್ಬಿಟ್ಟಿದೆ.
ಅತ್ತೆ, ತಾಯಿ ಎದೆ ಹಾಲು ಸಿಕ್ಕಲಿಲ್ಲ ಅಂದರೆ ಮಗುಗೇನೇನೋ ಸಮಸ್ಯೆ ಆಗ್ಬಿಡುತ್ತೆ ಅನ್ನೋದೆಲ್ಲ ಹಳೆ ಕಾಲದ ಮಾತಾಯಿತು. ಈಗ ಮೆಡಿಕಲ್ ಫೀಲ್ಡಲ್ಲಿ ತುಂಬಾ ಡೆವಲಪ್ಮೆಂಟ್ ಆಗಿದೆ, ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಇದೆ. ನಾನು ಹುಟ್ಟಿ ಸ್ವಲ್ಪ ದಿನಕ್ಕೆ ನಮ್ಮ ಅಮ್ಮನ ಎದೆ ಹಾಲು ಕುಡಿಯೋದನ್ನ ಬಿಟ್ಬಿಟ್ಟಿದ್ದೆ. ನಾನೀಗ ಫಿಟ್ ಆ್ಯಂಡ್ ಫೈನ್ ಆಗಿಲ್ವಾ? ನಾನು ಚಿರುನ ಒಬ್ಬ ಒಳ್ಳೆ ನ್ಯೂಟ್ರಿಷನಿಸ್ಟ್ ಹತ್ರ ಕರ್ಕೊಂಡು ಹೋಗ್ತೀನಿ. ಅವನಿಗೆ ಬೇಕಾಗಿರೋ ಒಳ್ಳೆ ಸಪ್ಲಿಮೆಂಟ್ಸ್ ಕೊಟ್ಬಿಟ್ರೆ ಏನೂ ಸಮಸ್ಯೆ ಆಗಲ್ಲ.
ಈ ಮಾತನ್ನ ಕೇಳ್ತಿದ್ದ ಹಾಗೆ ಮನೆ ಹೊರಗಡೆ ಪಾಸ್ ಆಗ್ತಿದ್ದಂತ ರಮ್ಯಾ ತಾಯಿಯ ಸ್ನೇಹಿತೆ ಒಳಗಡೆ ಬರ್ತಾಳೆ. ಹ್ಮ್, ಅಪ್ಪ ಅಮ್ಮ ಆದವ್ರು ಎಷ್ಟು ಮಾಡರ್ನ್ ಆಗ್ಬಿಟ್ಟಿದ್ದಾರೆ ಅಂದ್ರೆ, ಒಂದೂವರೆ ವರ್ಷದ ಮಗುಗೆ ಹೊರಗಡೆ ಯಾರು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಅವನಿಗೆ ಶಕ್ತಿ ಬರೋ ಥರ ಮಾಡ್ತಾರಂತೆ. ಮೆಡಿಸಿನ್ಗಳನ್ನ ತಗೊಳ್ಳೋದ್ರಿಂದ ದೇಹದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ದೊಡ್ಡವರೇ ಅತಿಯಾಗಿ ಮೆಡಿಸಿನ್ಸ್ ತಗೊಳಕ್ಕೆ ಯೋಚನೆ ಮಾಡ್ತಾರೆ. ಅಂಥದ್ರಲ್ಲಿ ನೀವು ಒಂದೂವರೆ ವರ್ಷದ ಮಗುಗೆ ಎನರ್ಜಿ ಬರ್ಲಿ ಅಂತ ಹೊರಗಡೆಯಿಂದ ಔಷಧಿ ಕೊಡಿಸ್ಬೇಕು ಅಂತಿದ್ದೀರಾ?
ಸಾರಿ ಆಂಟಿ, ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಚಿರು ನಮ್ಮ ಮಗ, ಅವನಿಗೆ ಏನು ಕೊಡಬೇಕು ಬಿಡಬೇಕು ಅನ್ನೋದು ನಮಗೆ ಗೊತ್ತು. ಅವನು ನಮ್ಮ ರೆಸ್ಪಾನ್ಸಿಬಿಲಿಟಿ.
ಏನು ನಿಮ್ಮ ಮಗುನ? ಹಾಗಾದ್ರೆ ಅವನು ನಿಮ್ಮಿಬ್ರನ್ನು ಯಾಕೆ ಗುರ್ತು ಹಿಡಿತಾ ಇಲ್ಲ?
ಚಿರು, ಚಿರು ಬಂಗಾರ, ಅಜ್ಜಿ ನಿನ್ನನ್ನು ನೋಡಕ್ ಬಂದಿದ್ದಾಳೆ. ಅಜ್ಜಿಯನ್ನು ಅಜ್ಜಿಯನ್ನು ಮಗು. ಅಜ್ಜಿ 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 ಜಾಣ ಮರಿ. ಅಮ್ಮ, ಚಿರು ಮಾತಾಡ್ತಾನೆ ಅಂದ್ರೆ ನಿಮ್ ಮಗು ಮಾತಾಡಕ್ ಶುರು ಮಾಡಿದ್ಯೋ ಇಲ್ವೋ ಅನ್ನೋದು ನಿಮಗೆ ಗೊತ್ತಿಲ್ಲ. ಅವನು ಅವನ ಅಜ್ಜಿನೇ ಅಮ್ಮ ಅಂತ ಅನ್ಕೊಂಡಿದ್ದಾನೆ, ಹಾಗಾಗಿ ಅಜ್ಜಿನೇ ಅಮ್ಮ ಅಂತ ಕರೀತಾನೆ. ನೀವಿಬ್ರು ಅವಾಗವಾಗ್ಲಾದ್ರೂ ಅವನು ನೋಡಕ್ ಇಲ್ಲಿಗೆ ಬಂದಿದ್ದಿದ್ರೆ ಇದೆಲ್ಲ ನಿಮಗೆ ಗೊತ್ತಾಗಿರ್ತಿತ್ತು. ನಾನ್ ಹೇಳಿದ್ದಕ್ಕೆ ನಮ್ಮ ರೆಸ್ಪಾನ್ಸಿಬಿಲಿಟಿ, ಅವನು ನಮ್ಮ ಮಗು ಅಂತ ಹೇಳ್ತೀರಲ್ಲ. ಅವನಿಗೆ ಸ್ವಲ್ಪ ಹುಷಾರಿಲ್ಲ ಅಂದ್ರೂ ನನ್ ಗಂಡನೇ ನಮ್ಮ ಕಾರನ್ನ ತಗೊಂಡ್ ಬಂದು ಅವನನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ, ಗೊತ್ತಾ ನಿಮ್ಗೆ? ನಿಮ್ಮಿಬ್ರಿಗೆ ನಿಮ್ ಮಗು ಹುಷಾರಿದ್ಯೋ ಇಲ್ವೋ ಇದನ್ನೆಲ್ಲ ತಿಳ್ಕೊಳಕ್ಕೆ ಪುರ್ಸೊತ್ತೇ ಇಲ್ಲ, ಅಷ್ಟು ಬ್ಯುಸಿ ಆಗಿರ್ತೀರಾ.
ಆಂಟಿ, ಚಿರುಗೆ ಅಷ್ಟು ದೊಡ್ಡ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ ಅಂದರೆ ಅದಕ್ಕೆ ನಮ್ಮ ಹತ್ರ ಇರೋ ಹಣನೇ ಕಾರಣ. ನಮ್ಮ ಹತ್ರ ಹಣ ಹೇಗೆ ಬರುತ್ತೆ? ನಾವಿಬ್ಬರು ಅಷ್ಟು ಕಷ್ಟಪಟ್ಟು ಬಿಡುವೇ ಇಲ್ಲದೆ ದುಡಿಯೋದ್ರಿಂದ ಬರುತ್ತೆ. ನಾವಿಬ್ಬರು ಇಷ್ಟು ಕಷ್ಟಪಡೋದು ಯಾರಿಗೋಸ್ಕರ? ಚಿರುಗೋಸ್ಕರ ಅಲ್ವಾ ಚಿರು? ಡ್ಯಾಡಿ ಯಾರಿಗೋಸ್ಕರ ಇಷ್ಟು ದುಡಿತಾ ಇದ್ದಾರೆ? ಚಿರುಗೋಸ್ಕರ.
ಸರಿ ಪಾರ್ವತಿ, ನಾನು ಆಮೇಲೆ ಬರ್ತೀನಿ. ಹ್ಮ್
ಹಾಂ ಅತ್ತೆ, ನಾನು ಚಿರುಗೋಸ್ಕರ ಒಬ್ಬರು ಟೀಚರ್ನ ಬುಕ್ ಮಾಡಬೇಕು ಅಂತಿದ್ದೀನಿ. ಅವ್ರು ಇಲ್ಲೇ ಮನೆಗೆ ಬಂದು ಅವನಿಗೆಲ್ಲ ಹೇಳ್ಕೊಡ್ತಾರೆ. ಆ ಟೀಚರು ನಮ್ಮ ಚಿರು ಜೊತೆ ಫಾರಿನ್ನಲ್ಲಿ ಯಾವ ರೀತಿ ಇಂಗ್ಲೀಷ್ ಮಾತಾಡ್ತಾರಲ್ಲ, ಆ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಇದರಿಂದಾಗಿ ನಮ್ಮ ಚಿರು ಹೊಸ ಹೊಸ ಆ್ಯಕ್ಸೆಂಟ್ಗಳನ್ನು ಕಲ್ತ್ಕೊಳ್ತಾನೆ.
ಅಳಿಯಂದ್ರೆ, ಇಷ್ಟು ಚಿಕ್ಕ ಮಗು ಮೇಲೆ ಈಗಲೇ ಇಷ್ಟೆಲ್ಲ ಪ್ರೆಷರ್ ಯಾಕೆ ಹಾಕ್ಬೇಕು? ಬೆಳೀತಾ ಬೆಳೀತಾ ನಿಧಾನವಾಗಿ ಎಲ್ಲ ಕಲಿತಾನೆ. ಅದರಲ್ಲೂ ನನ್ನ ಮೊಮ್ಮಗ ತುಂಬಾ ಬುದ್ಧಿವಂತ, ಬೇಗ ಎಲ್ಲ ಕಲ್ತ್ಬಿಡ್ತಾನೆ. ಅಮ್ಮ, ಹೊರಗಡೆ ಜಗತ್ತು ತುಂಬಾನೇ ಅಡ್ವಾನ್ಸ್ ಆಗಿದೆ. ನಿನಗೆ ಗೊತ್ತಾ, ನಾಲ್ಕು ವರ್ಷದ ಮಕ್ಕಳು ಕೋಡಿಂಗ್ ಮಾಡ್ತಾರೆ, ಅಷ್ಟು ಚುರುಕಾಗಿರ್ತಾರೆ ಇವಾಗ. ಹಾಗಾಗಿ ನಮ್ಮ ಚಿರುಗೆ ಜಾಸ್ತಿ ಸಮಯ ಇಲ್ಲ, ಅವ್ನು ಬೇಗ ಬೇಗ ಎಲ್ಲ ಕಲಿಬೇಕು. ಹೊರಗಡೆ ಜಗತ್ತಿನ ಜೊತೆ ಕಾಂಪೀಟ್ ಮಾಡಕ್ಕೆ ನಾನು ನನ್ನ ಮಗನ ಈಗಲೇ ತಯಾರು ಮಾಡಬೇಕು. ಮಗುಗೆ ಪ್ರೀತಿ ತೋರಿಸೋದು, ಅವನನ್ನ ಕೇರ್ ಮಾಡೋದು, ಇಂಥ ವಿಷಯ ಎಲ್ಲ ಬಂದಾಗ ನವೀನ್ ಮತ್ತೆ ರಮ್ಯಾ ಇಬ್ರು ಚಿರುನ ಅವಳ ತಾಯಿ ಮೇಲೆ ಬಿಟ್ಬಿಡ್ತಾ ಇರ್ತಾರೆ. ಅದೇ ಅವನೇನಾದ್ರೂ ಓದೋ ವಿಷಯ, ಕಲಿಯೋ ವಿಷಯ ಬಂತು ಅಂದ್ರೆ ಇಬ್ರು ಆ ಚಿಕ್ಕ ಮಗು ಮೇಲೆ ಸವಾರಿನೇ ಮಾಡ್ತಾ ಇರ್ತಾರೆ. ಚಿರು ಈಗ ನಾಲ್ಕು ವರ್ಷದವನಾಗಿರ್ತಾನೆ. ಚಿರು, ನೀನ್ ಇದೇ ರೀತಿ ಕಡಿಮೆ ಮಾರ್ಕ್ಸ್ ತಗೊಂಡ್ರೆ ಸರಿಯಾಗಿ ಬಾರಿಸ್ಬೇಕಾಗತ್ತೆ. Ninety two marks out of hundred, ಎಂಟು ಮಾರ್ಕ್ಸ್ ಕಡಿಮೆ ತಗೊಂಡಿದ್ಯಾ. ನಿನ್ನನ್ನು ಈ ಸಿಟಿಲಿರೋ ದೊಡ್ಡ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಮೊದಲೇ ಕೋಚಿಂಗ್ ಸೆಂಟ್ರಿಗೆ ಸೇರಿಸಿದ್ದು. ಅದು ಏನು ಸಾಮಾನ್ಯ ಕೋಚಿಂಗ್ ಸೆಂಟರ್ ಅಲ್ಲ, ಈ ಸಿಟಿಗೆ ಟಾಪ್ ಕೋಚಿಂಗ್ ಸೆಂಟರ್. ನೀರ್ ತರ ನಿನ್ ಮೇಲೆ ಹಣ ಖರ್ಚು ಮಾಡ್ತಾ ಇದೀವಿ, ಆದ್ರೆ ನೀನು ನೂರಕ್ಕೆ ತೊಂಬತ್ತೆರಡು ಮಾರ್ಕ್ಸ್ ತಗೊಂಡಿದ್ಯಾ. ನಾನು ಈ ಸಿಟಿಲಿರೋ ಟಾಪ್ ಸ್ಕೂಲಿಗೆ ನಿನ್ನನ್ನು ಸೇರಿಸ್ಬೇಕು ಅಂತ ಅನ್ಕೊಂಡಿದ್ದೆ. ನನಗಿದನ್ನೆಲ್ಲ ನೋಡ್ತಾ ಇದ್ರೆ ನಿನಗೆ ಆ ಸ್ಕೂಲಲ್ಲಿ ಅಡ್ಮಿಷನ್ ಸಿಗೋದು ಡೌಟೆ. ರಮ್ಯಾ, ಯಾಕಿಷ್ಟು ಕೂಗಾಡ್ತಾ ಇದೀಯಾ? ಅವನು ಅವನ ಕ್ಲಾಸ್ನಲ್ಲಿ ಟಾಪ್ ಬಂದಿದ್ದಾನೆ, ಎಲ್ರಿಗಿನ್ನ ಜಾಸ್ತಿ ಮಾರ್ಕ್ಸ್ ತಗೊಂಡಿರೋದು ಇವನೇ. ಈಗ ತೊಂಬತ್ತೆರಡು ಮಾರ್ಕ್ಸ್ ಏನು ಕಡಿಮೆ ಆಯ್ತಾ? ಇನ್ನೂ ನಾಲ್ಕು ವರ್ಷದ ಮಗು ಇವನು. ಇವನ್ ಜೊತೆ ನೀನೇನ್ ನಡ್ಕೋತಾ ಇದೆಯಲ್ಲ, ಆ ಥರ ನಾನೇನಾದ್ರೂ ನಿನ್ ಜೊತೆ ನಡ್ಕೊಂಡಿದ್ದಿದ್ರೆ ನೀನು ಇಂಜಿನಿಯರೇ ಆಗ್ತಾ ಇರ್ಲಿಲ್ಲ. ಪ್ಲೀಸ್ ಅಮ್ಮ, ನೀನ್ ಅವನನ್ನು ವಹಿಸ್ಕೊಂಡು ಮಾತಾಡ್ಬೇಡ. ನೀನೇ ನೀನೇ ಅವನ ಹಾಳು ಮಾಡಿರೋದು. ಹಗಲು ರಾತ್ರಿ ನಾನು ಮತ್ತೆ ನವೀನ್ ಇಬ್ರು ಇವನಿಗೋಸ್ಕರ ತಾನೇ ಅಷ್ಟು ಕಷ್ಟಪಟ್ಟು ದುಡಿಯೋದು. ಆದ್ರೆ ನಾವು ಕಷ್ಟಪಡೋದಕ್ಕೆ ಯಾವ ಬೆಲೆನೂ ಇಲ್ಲ.
ಇಲ್ಲ, ಇದೇ ಥರ ಆದ್ರೆ ಆಗಲ್ಲ. ಇನ್ನೊಂದು ಮೂರು ವರ್ಷದ ನಂತರ ಇವನನ್ನ ಹಾಸ್ಟೆಲಿಗೆ ಹಾಕ್ಬಿಡ್ತೀನಿ. ಇಲ್ಲಿದ್ರೆ ಇವನು ಏನೂ ಕಲಿಯಲ್ಲ. ನಾನು ನೋಡ್ತೀನಲ್ಲ, ದಿನಾ ಸಾಯಂಕಾಲ ಸೈಕಲ್ ತಗೊಂಡು ಹೊರಗಡೆ ಹೋಗ್ತಾನಂತೆ. ಸೈಕಲ್ ಓಡಿಸೋದ್ರಿಂದ ನಿನಗೇನು ಸಿಗುತ್ತೆ? ಅದೇ ಏನಾದರೂ ಕಲಿಬೇಕು ಅಂದ್ರೆ ಸ್ವಿಮ್ಮಿಂಗ್ ಆದ್ರೂ ಕಲಿ. ನಾನು ದಿನಾ ಸಾಯಂಕಾಲ ನಿನಗೆ ಕ್ಲಾಸಿಗೆ ಸೇರಿಸ್ತೀನಿ. ನಂಗೇನು ಬೇಡ. You are bad mummy, I hate you, I don't care. ಹೀಗೆ ಯಾವ ವಯಸ್ಸಲ್ಲಿ ತಂದೆ ತಾಯಿಯ ಪ್ರೀತಿಯ ಕೈ ಚಿರು ತಲೆ ಮೇಲೆ ಇರಬೇಕಿತ್ತೋ ಅದ್ರ ಬದಲಾಗಿ ಬೆಸ್ಟ್ ಸ್ಟೂಡೆಂಟ್ ಆಗಲೇಬೇಕು ಅನ್ನೋ ಜವಾಬ್ದಾರಿ ಅವನ ತಲೆ ಮೇಲಿರುತ್ತೆ. ಚಿರು ಈಗ ಏಳು ವರ್ಷದವನಾಗಿರ್ತಾನೆ. ರಮ್ಯಾ, ಇವನು ಯಾಕೆ ಹಾಸ್ಟೆಲಿಗೆ ಕಳಿಸ್ತಾ ಇದೀಯಾ? ಇವನಿನ್ನು ಚಿಕ್ಕ ಮಗು, ಈ ಚಿಕ್ಕ ವಯಸ್ಸಲ್ಲಿ ಒಬ್ಬನೇ ಅಲ್ಲಿ ಹೇಗಿರ್ತಾನೆ? ಅಮ್ಮ, ಈಗಲೇ ಇವನು ಇದನ್ನೆಲ್ಲ ಅಭ್ಯಾಸ ಮಾಡ್ಕೋಬೇಕು. ಇವನು ಈಗಲೇ ಇದನ್ನೆಲ್ಲ ಕಲೀಲಿಲ್ಲ ಅಂದ್ರೆ ಇವನು ಟೆಂತ್ ನಂತರ ಮುಂದಿನ ಎಜುಕೇಶನ್ಗೆ ನಾವು ಫಾರಿನಿಗೆ ಕಳಿಸ್ತೀವಲ್ವಾ, ಅವಾಗ ಅವನ್ನೆಲ್ಲ ಹೇಗೆ ಬ್ಯಾಲೆನ್ಸ್ ಮಾಡ್ತಾನೆ? ಆಮೇಲಿಂದ ಆಮೇಲೆ ನೋಡ್ಕೊಂಡ್ರಾಯ್ತು ರಮ್ಯಾ. ಈ ಮಗುಗಿನ್ನು ಏಳು ವರ್ಷ, ಏಳು ವರ್ಷ ತಂದೆ ತಾಯಿಯಿಂದ ದೂರ ಇರೋ ವಯಸ್ಸಾ ಹೇಳು? ಇವನನ್ನ ದೂರದಲ್ಲಿರೋ ಯಾವುದೋ ಸಿಟಿಗೆ ಕಳಿಸ್ಕೊಡ್ತಾ ಇದ್ದೀರಾ. ವರ್ಷದಲ್ಲಿ ನಾವು ಇವನನ್ನ ಒಂದೋ ಎರಡು ಸಲ ಅಷ್ಟೇ ನೋಡ್ಬೋದು. ಇವನನ್ನ ಬಿಟ್ಟಿರೋದನ್ನ ನೆನೆಸ್ಕೊಂಡ್ರೆ ನನಗೆ ಸಂಕಟ ತಡೆಯಕ್ಕಾಗ್ತಿಲ್ಲ. ಪ್ಲೀಸ್ ಮಮ್ಮಿ, ನನ್ನನ್ನು ಹಾಸ್ಟೆಲಿಗೆ ಕಳಿಸ್ಬೇಡ. I want to be with you mummy. ನೀನು ಏನು ಹೇಳಿದ್ರು ಕೇಳ್ತೀನಿ, ಆದರೆ ನನ್ನನ್ನು ಹಾಸ್ಟೆಲಿಗೆ ಮಾತ್ರ ಕಳಿಸ್ಬೇಡ. ನಾನು ಏನು ಹೇಳಿದ್ರು ಕೇಳ್ತೀಯ ಅಲ್ವಾ? ಹಾಗಾದ್ರೆ ಈಗ ಗುಡ್ ಬಾಯ್ ಥರ ಹಠ ಮಾಡದೆ ಹಾಸ್ಟೆಲಿಗೆ ಹೋಗಕ್ಕೆ ರೆಡಿ ಆಗು. ಚಿರು, ನನಗೂ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇಷ್ಟಾನೆ, ಆದರೆ ಏನು ಮಾಡೋದು, ಮಮ್ಮಿ ಆಫೀಸಿಗೆ ಹೋಗ್ಬೇಕಲ್ವಾ? ಹ್ಞೂ, ಆಫೀಸಿಗೆ ಹೋಗ್ಲಿಲ್ಲ ಅಂದರೆ ದುಡ್ಡೆಲ್ಲಿಂದ ಬರುತ್ತೆ? ಮಮ್ಮಿ ಪಪ್ಪ ಇಷ್ಟೆಲ್ಲ ಕಷ್ಟಪಡ್ತಿರೋದು ನಿನಗೋಸ್ಕರನೇ ಅಲ್ವಾ? ನಿನಗೀಗ ಗೊತ್ತಾಗಲ್ಲ ಚಿರು, ದೊಡ್ಡೋನಾದ್ಮೇಲೆ ಗೊತ್ತಾಗತ್ತೆ ನಿಮ್ಮ ಅಮ್ಮ ಅಪ್ಪ ನಿನಗೋಸ್ಕರ ಏನೆಲ್ಲ ಮಾಡಿದ್ವೋ ಸರಿಯಾಗೇ ಮಾಡಿದ್ವಿ ಅಂತ. ಪಾಪ ಚಿರು ಅಳ್ತಾ ಕೂತ್ಕೋತಾನೆ. ಆದ್ರೆ ಅವನ ಕಣ್ಣೀರ್ನ ರಮ್ಯಾ ಕೂಡ ಅರ್ಥ ಮಾಡ್ಕೊಳ್ಳಲ್ಲ, ನವೀನ್ ಕೂಡ ಅರ್ಥ ಮಾಡ್ಕೊಳ್ಳಲ್ಲ. ಚಿರುನ ದೂರದ ಇನ್ನೊಂದು ಸಿಟಿನಲ್ಲಿರೋ ಹಾಸ್ಟೆಲಿಗೆ ಕಳಿಸ್ಕೊಡ್ತಾರೆ. ದಿನಗಳು ಕಳೀತಾ ಹೋಗುತ್ತೆ. ದಿನಾ ರಾತ್ರಿ ಚಿರು ಎಂಟು ಗಂಟೆ ಅಷ್ಟೊತ್ತಿಗೆ ತನ್ನ ಅಜ್ಜಿಗೆ ಮಾತ್ರ ಫೋನ್ ಮಾಡಿ ಅವಳ ಜೊತೆ ಮಾತ್ರ ಮಾತಾಡ್ತಾ ಇರ್ತಾನೆ. ದಿನೇ ದಿನೇ ಚಿರುಗೆ ತನ್ನ ತಂದೆ ತಾಯಿ ಜೊತೆ ಅಟ್ಯಾಚ್ಮೆಂಟ್ ಪೂರ್ತಿ ಕಡಿಮೆ ಆಗ್ತಾ ಬರುತ್ತೆ. ಯಾಕೆ ಕಡಿಮೆ ಆಗಲ್ಲ ಹೇಳಿ? ಯಾಕಂದ್ರೆ ಚಿರು ಯಾವಾಗ್ಲೇ ಅವನ ತಂದೆ ತಾಯಿ ಹತ್ರ ಮಾತಾಡುವಾಗ ಅವ್ರು ಅವನಿಗೆ ಒಂದೇ ಮಾತು ಹೇಳ್ತಾ ಇರ್ತಾರೆ, ಚಿರು ನಾವು ನಿನ್ಗೋಸ್ಕರ ತುಂಬಾನೇ ಹಣ ಖರ್ಚು ಮಾಡ್ತಾ ಇದ್ದೀವಿ, ಚಿರು ನಿನ್ನಿಂದ ನಮಗೆ ತುಂಬಾನೇ ನಿರೀಕ್ಷೆ ಇದೆ, ಆ ಓದೋದ್ರ ಕಡೆ ಪೂರ್ತಿ ಕಾನ್ಸಂಟ್ರೇಟ್ ಮಾಡು ಆಯ್ತಾ? Okay mummy. ಹೀಗೆ ಹತ್ತು ವರ್ಷಗಳು ಕಳೆಯುತ್ತೆ. ಚಿರು ಈಗ ದೊಡ್ಡವನಾಗಿದ್ದಾನೆ. ತನ್ನ ಮುಂದಿನ ಎಜುಕೇಶನ್ಗೋಸ್ಕರ ಯು ಎಸ್ಗೆ ಹೋಗಕ್ಕೆ ತಯಾರಾಗಿರ್ತಾನೆ. ರಮ್ಯಾ ಮತ್ತೆ ನವೀನ್ಗೂ ಈಗ ವಯಸ್ಸಾಗ್ತಾ ಇರತ್ತೆ. ಹಾಸ್ಟೆಲ್ನ ಬಿಟ್ಟು ಚಿರು ತನ್ನ ಅಜ್ಜಿ ಹತ್ರ ಬರ್ತಾನೆ. ಇದೇನ್ ಚಿರು ಇದು, ನೀನ್ ಸೀದಾ ಇಲ್ಲಿಗೆ ಬಂದಿದ್ಯಾ? ನಾನು ಅನ್ಕೊಂಡಿದ್ದೆ ನೀನ್ ಸೀದಾ ನಮ್ಮನೆಗೆ ಬರ್ತೀಯಾ ಅಂತ.
ನಾನೇನಾದರೂ ಅಲ್ಲಿಗೆ ಬಂದಿದ್ರೆ ಅಜ್ಜಿ ನನ್ನ ನೋಡಕ್ಕೆ ಸೀದಾ ಅಲ್ಲಿಗೆ ಬಂದ್ಬಿಡ್ತಾ ಇದ್ಲು. ಅಜ್ಜಿಗೀಗ ಜಾಸ್ತಿ ನಡೆಯೋದಕ್ಕೆ ಮಾಡೋದಕ್ಕೂ ಆಗಲ್ಲ, ಅದಕ್ಕೆ ನಾನು ಸೀದಾ ಇಲ್ಲಿಗೆ ಬಂದೆ. ಸುಮ್ಮನೆ ಎರಡೂ ಕಡೆ ಓಡಾಡಿ ಟೈಮ್ ಯಾಕೆ ವೇಸ್ಟ್ ಮಾಡಬೇಕು? ಟೈಮ್ is ಮನಿ ಅಲ್ವಾ? ಮನಿ ಇಂಪಾರ್ಟೆನ್ಸ್ ಏನು ಅಂತ ನೀವಿಬ್ರೇ ಅಲ್ವಾ ನನಗೆ ಕಲ್ಸ್ಕೊಟ್ಟಿರೋದು.
ಅಜ್ಜಿ, ನೀನು ಹುಷಾರು, ನೀನು ನಿನ್ನ ಆರೋಗ್ಯನ ಹುಷಾರಾಗಿ ನೋಡ್ಕೊ. ನಾನು ಯು ಎಸ್ಗೆ ಹೋಗ್ತಾ ಇದ್ದೀನಿ.
ಆಯ್ತು ಮಗ.
ಚಿರು, ಹೊರಡೋಕ್ಕೂ ಮೊದಲು ನಿನ್ನ ಡ್ಯಾಡಿನೊಂದ್ಸಲ ತಪ್ಕೋಬಾರೋ. ಡ್ಯಾಡಿ, ಈಗ ಏನಿದ್ರು ನಮ್ಮ ಫೀಲಿಂಗ್ಸ್ನ ಟೆಕ್ಸ್ಟ್ ಮಾಡೋದ್ರ ಮುಖಾಂತರನೇ ಹೇಳ್ಕೊಳ್ಳೋ ಕಾಲ. ಈಗ ಮಕ್ಕಳು ಬಂದು ತಂದೆನ ತಪ್ಕೊಳ್ಳೋದು ಮಾಡೋದು ಎಲ್ಲ ಯಾರೂ ಮಾಡಲ್ಲ. ಸರಿ, ನನಗೆ ಲೇಟ್ ಆಗ್ತಾ ಇದೆ, ನಾನು ಹೊರಡ್ತೀನಿ. ಬರ್ತೀನಿ ಅಜ್ಜಿ.
ಚಿರು ತನ್ನ ಬ್ಯಾಗ್ನ ತಗೊಂಡು ಯು ಎಸ್ಗೆ ಹೊರಟೋಗ್ತಾನೆ. ರೀ, ಈ ನಮ್ ಚಿರು ಅತಿಯಾಗಿ ಆಡ್ತಾನೆ. ನಾನು ಎಷ್ಟು ಸಲ ಫೋನ್ ಮಾಡ್ತೀನಿ, ಫೋನೇ ರಿಸೀವ್ ಮಾಡಲ್ಲ. I am busy ಅಂತ ಮೆಸೇಜ್ ಕಳಿಸ್ತಾನೆ. ನಾನು ಎಷ್ಟು ಆಸೆಯಿಂದ ಅವನ ಹತ್ರ ಮಾತಾಡ್ಬೇಕು ಅಂತ ಫೋನ್ ಮಾಡ್ತೀನಿ, ಕಾಲೇ ರಿಸೀವ್ ಮಾಡಲ್ಲ, ಬ್ಯುಸಿ ಇದ್ದಾನಂತೆ.
ಇರು, ನಾನು ಅವನಿಗೆ ಕಾಲ್ ಮಾಡ್ತೀನಿ.
ನವೀನ್ ಚಿರುಗೆ ಫೋನ್ ಮಾಡ್ತಾನೆ.
ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ ಡ್ಯಾಡಿ. ಮಮ್ಮಿ ಪದೇ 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 ಫೋನ್ ಮಾಡ್ತಾರೆ. ನಾನು ಅವ್ರ ಕಾಲ್ ರಿಸೀವ್ ಮಾಡಿಲ್ಲ ಅಂದರೆ ನಾನು ಬ್ಯುಸಿ ಇದ್ದೀನಿ ಅಂತ ಅರ್ಥ ಮಾಡ್ಕೋಬೇಕು. ನನ್ನ ಮೇಲೆ ನೀವಿಬ್ಬರು ಎಷ್ಟೊಂದು ಹಣನ ಖರ್ಚು ಮಾಡಿದ್ದೀರಲ್ವಾ, ನೀವು ಖರ್ಚು ಮಾಡಿರೋ ಆ ಹಣನ ನಾನು ಸರಿಯಾಗಿ ಉಪಯೋಗಿಸ್ಕೊಳ್ತಾ ಇದ್ದೀನಿ, ಅಂದರೆ ಸರಿಯಾಗಿ ಓದ್ತಾ ಇದ್ದೀನಿ. ಬೈ the way daddy, ನನಗೆ ಸ್ಕಾಲರ್ಶಿಪ್ ಸಿಕ್ಕಿದೆ. ನೀವು ನನಗೆ ಅದೇನು ಹಣ ಖರ್ಚು ಮಾಡಿದ್ರಲ್ವಾ, ಅದೆಲ್ಲ ನಿಮಗೆ ವಾಪಸ್ ಸಿಗುತ್ತೆ. ನಾನು ಓದೋದಕ್ಕೆ ಇನ್ನು ಮುಂದೆನೂ ನೀವೇನು ಹಣ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಡ್ಯಾಡಿ, ನೀವು ಮತ್ತು ಮಮ್ಮಿ ಇಬ್ಬರು ನಿಮ್ಮ ಕೆಲಸದ ಕಡೆ ಕಾನ್ಸಂಟ್ರೇಟ್ ಮಾಡಿ, ನಾನು ನನ್ನ ಕೆಲಸದ ಕಡೆ ಕಾನ್ಸಂಟ್ರೇಟ್ ಮಾಡ್ತೀನಿ. ನಾನು ಫ್ರೀ ಆದಾಗ ಅಜ್ಜಿಗೆ ಫೋನ್ ಮಾಡಿ ನನ್ನ ಬಗ್ಗೆ ಎಲ್ಲ ವಿಷಯನೂ ಹೇಳ್ತೀನಿ. ನಿಮಗೆ ನನ್ನ ಬಗ್ಗೆ ಅದೇನೇ ತಿಳ್ಕೊಬೇಕು ಅಂದರೂ ನೀವು ಅಜ್ಜಿ ಹತ್ರನೇ ಕೇಳಿ ತಿಳ್ಕೊಳ್ಳಿ.
ಚಿರು ತನ್ನ ಅಜ್ಜಿಗೆ ವಿಡಿಯೋ ಕಾಲ್ ಮಾಡಿ ಗಂಟೆ ಗಟ್ಟಲೆ ಮಾತಾಡ್ತಾ ಇರ್ತಾನೆ. ಬರೀ ಅಜ್ಜಿ ಜೊತೆ ಅಷ್ಟೇ ಅಲ್ಲ, ಅಜ್ಜಿಯ ಅಕ್ಕಪಕ್ಕದ ಮನೇಲಿರೋ ಅಜ್ಜಿ ಸ್ನೇಹಿತೆಯರ ಜೊತೆನೂ ಮಾತಾಡ್ತಾ ಇರ್ತಾನೆ. ಆದ್ರೆ ಅವನು ಮಾತಾಡದೇ ಇರೋದು ಅಂದ್ರೆ ತನ್ನ ತಂದೆ ತಾಯಿ ನವೀನ್, ರಮ್ಯಾ ಜೊತೆ ಮಾತ್ರ. ಐದು ವರ್ಷಗಳ ನಂತರ ಒಂದು ದಿನ ಚಿರು ತನ್ನ ಅಜ್ಜಿಗೆ ವಿಡಿಯೋ ಕಾಲ್ ಮಾಡಿ ತಾನು ಪ್ರೀತಿಸಿ ಮದುವೆ ಆಗ್ತಿರೋ ಹುಡುಗಿನ ಪರಿಚಯ ಮಾಡಿಸ್ತಾನೆ. ಚಿರು, ಹುಡುಗಿ ಬಹಳ ಚೆನ್ನಾಗಿದ್ದಾಳೆ ಕಣು, ನಿನ್ ಜೋಡಿನ ನೀನೇ ಹುಡ್ಕೊಂಡ್ ಬಿಟ್ಟಿದ್ಯಾ, ಬಹಳ ಸಂತೋಷ.
<laughs> ಹಾಂ ಅಜ್ಜಿ, ಹಾಂ ಅಜ್ಜಿ, ನನಗೆ ಒಳ್ಳೆ ಕಂಪ್ನಿಗೆ ಪ್ಲೇಸ್ಮೆಂಟ್ ಆಗಿದೆ, ಒಳ್ಳೆ ಸ್ಯಾಲ್ರಿ ಇದೆ. ನನಗೆ ಮತ್ತು ತನುಗೆ ಇಬ್ರಿಗೂ ಒಂದೇ ಕಂಪ್ನಿಲಿ ಕೆಲಸ ಸಿಕ್ಕಿದೆ ಅಜ್ಜಿ. ಅದೇ ನನಗೆ ತುಂಬ ಖುಷಿಯಾಗಿರೋದು. ಇನ್ಮೇಲೆ ನಾವಿಬ್ಬರು ಆರಾಮಾಗಿರ್ಬೋದು.
ಹಾಗಾದ್ರೆ ನಿನ್ ತಂದೆ ತಾಯಿ ಬಗ್ಗೆ ಏನ್ ಯೋಚನೆ ಮಾಡಿದ್ಯಾ ಚಿರು? ಎರಡು ವರ್ಷ ಹಾ ಎರಡು ವರ್ಷದ ಮೇಲಾಯ್ತು ನೀನ್ ಇಲ್ಲಿಗೆ ಬಂದೇ ಇಲ್ಲ.
ಅಜ್ಜಿ, ಅವರಿಬ್ಬರ ಬಗ್ಗೆ ನಾನು ಏನು ಯೋಚನೆ ಮಾಡಲಿ? ಅವರಿಬ್ಬರು ಹೇಗಿದ್ರು ಹಣ ಸಂಪಾದನೆ ಮಾಡೋ ಮಷಿನ್ಗಳು. ನನ್ನ ತಂದೆ ತಾಯಿ ಅಲ್ಲ, ನನ್ನ ದೃಷ್ಟಿಲಿ ಅವರಿಬ್ಬರು ಬರೀ ಹಣ ಸಂಪಾದನೆ ಮಾಡೋ ಮಷಿನ್ಗಳಷ್ಟೇ. ನನಗೆ ತಂದೆ ತಾಯಿ ಬಂಧು ಬಳಗ ಅದೇನೇ ಸಂಬಂಧ ಇದೆಯೋ ಅದೆಲ್ಲ ನೀನು ಒಬ್ಬಳೇ ಅಜ್ಜಿ. ನೀನೇ ನನಗೆ ಅಪ್ಪ ಅಮ್ಮ ಎಲ್ಲ. ಅಜ್ಜಿ, ಪಕ್ಕದ ಮನೆ ಸುಮಾ ಆಂಟಿ ಹತ್ರ ನಾನು ಮಾತಾಡಿದ್ದೀನಿ. ಅವರು ನಿಮಗೆ ಪ್ಯಾಕಿಂಗಿಗೆ ಎಲ್ಲ ಹೆಲ್ಪ್ ಮಾಡ್ತಾರೆ. ನಾನು ಮುಂದಿನ ತಿಂಗಳೇ ಬಂದು ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬರ್ತೀನಿ.
ಕೆಲಸ ಸಿಗ್ತಿದ್ದ ಹಾಗೆ ತನ್ನ ಅಜ್ಜಿನ ಕರ್ಕೊಂಡು ಹೋಗೋಕ್ಕೋಸ್ಕರ ಚಿರು ಇಂಡಿಯಾಗ್ ಬರ್ತಾನೆ. ಇದೆಲ್ಲ ಏನ್ ಚಿರು, ನೀನೊಬ್ಳು ಹುಡುಗಿನ ಇಷ್ಟಪಟ್ಟಿದ್ಯಾ, ಅವಳನ್ನ ಮದುವೆ ಆಗ್ತಾ ಇದ್ಯಾ, ಆದ್ರೆ ಇದು ಯಾವ ವಿಷಯನೂ ನಮ್ಮ ಹತ್ರ ಹೇಳೇ ಇಲ್ವಲ್ಲ? ಅದನ್ ಬಿಡು, ಈಗ ನೀನು ಓದೆಲ್ಲ ಮುಗೀತು ಅಂದ್ಮೇಲೆ ಇಂಡಿಯಾದಲ್ಲೇ ಕೆಲಸ ಹುಡುಕು, ಒಳ್ಳೆ ಕೆಲಸ ಸಿಗುತ್ತೆ. ಅಲ್ಲೇ ಫಾರಿನ್ ಅಲ್ಲೇ ಇದ್ದು ಕೆಲಸ ಮಾಡೋ ಅವಶ್ಯಕತೆ ಏನಿದೆ? ನನಗೆ ಚೆನ್ನಾಗಿ ಗೊತ್ತು, ಬೇರೆ ಕಂಟ್ರಿಗಳಲ್ಲಿ ಕೆಲ್ಸಕ್ಕೆ ತಗೊಳ್ಳೋವಾಗ ಕಾಂಟ್ಯಾಕ್ಟ್ ಗಿಂಟ್ಯಾಕ್ಟ್ ಅಂತ ಸೈನ್ ಮಾಡಿಸ್ಕೊಳ್ತಾರೆ. ನೀನು ವಾಪಸ್ ಬರಬೇಕು ಅಂದ್ರೂ ಬರಕ್ಕಾಗಲ್ಲ ಆಮೇಲೆ.
<laughs> ಇಲ್ಲಿಗೆ ವಾಪಸ್ ಬರಬೇಕು ಅಂತ ನಾನಂತೂ ಅಂದ್ಕೊಳ್ಳಲ್ಲ ಮಮ್ಮಿ. ಯಾಕೋ ಯಾಕೆ ಇಲ್ಲಿಗೆ ವಾಪಸ್ ಬರೋಕ್ಕೆ ಇಷ್ಟಪಡಲ್ಲ? ನಿನ್ನ ತಂದೆ ತಾಯಿ ಆಗಿರೋ ನಾವಿಬ್ರು ಇಲ್ಲೇ ತಾನೇ ಇರೋದು. ಚಿರು, ನಮಗೀಗ ವಯಸ್ಸಾಗಿದೆ ಕಣೋ. ಈ ಕಾಲದಲ್ಲಿ ನೀನು ನಮ್ಮ ಜೊತೆ ಇರಬೇಕಲ್ವಾ? ಇಷ್ಟು ವರ್ಷ ನಾನು ನಿಮ್ಮಮ್ಮ ದುಡಿದು ಸಂಪಾದನೆ ಮಾಡಿ ಒಳ್ಳೆ ಹಣನೇ ಕೂಡಿಟ್ಟಿದ್ದೀವಿ. ಅದರಲ್ಲಿ ನಾವೊಂದು ರೆಸ್ಟೋರೆಂಟ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಣ. ಈ ಆಫೀಸ್ದು ಜಂಜಾಟನೇ ಬೇಡ. ನಾನು, ನೀನು, ನಿಮ್ಮಮ್ಮ ಮೂರು ಜನನೂ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಡ್ಯಾಡಿ, ಅಷ್ಟು ಹಣದಲ್ಲಿ ನಾವು ಏನು ಮಾಡೋಕ್ಕಾಗುತ್ತೆ? ನಾನು ಈಗ ಮದುವೆ ಆಗ್ತಾ ಇದ್ದೀನಿ, ನನಗೂ ಮಗು ಆಗುತ್ತೆ. ಆ ಕಾಲದಲ್ಲಿ ನನ್ನನ್ನೇ ನೀವು ಫಾರಿನಲ್ಲಿ ಓದಿಸ್ಬೇಕು ಅಂತೆಲ್ಲ ಅಂದ್ಕೊಂಡಿದ್ರಿ. ಅಂಥದ್ರಲ್ಲಿ ಇನ್ನು ನನ್ನ ಮಗು, ಅದಕ್ಕೆ ಇನ್ನೆಲ್ಲೆಲ್ಲೆಲ್ಲೆಲ್ಲಿ ಕಳಿಸ್ಬೇಕಾಗುತ್ತೋ, ಇನ್ನೂ ಏನೇನು ಮಾಡಬೇಕಾಗುತ್ತೋ, ಅದಕ್ಕೆಲ್ಲ ಈ ಹಣ ಸಾಕಾಗುತ್ತಾ? ಇಲ್ಲ. ಅಷ್ಟೆಲ್ಲ ನಾನು ಮಾಡಬೇಕಿದ್ರೆ ತುಂಬ ಹಣ ಬೇಕಾಗುತ್ತಲ್ವಾ ಡ್ಯಾಡಿ? ಅಷ್ಟು ಹಣನ ನಾನು ಇಂಡಿಯಾದಲ್ಲಿ ಇದ್ಕೊಂಡು ಸಂಪಾದನೆ ಮಾಡೋಕ್ಕಂತೂ ಆಗಲ್ಲ. ಬರೀ ಇಷ್ಟೇನಾ? ಇನ್ನೂ ಹೋಗ್ತಾ ಹೋಗ್ತಾ ನಿಮಗೂ ವಯಸ್ಸಾಗ್ತಾ ಬರುತ್ತೆ, ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಹಾಸ್ಪಿಟಲ್ ಖರ್ಚುಗಳು ಬರುತ್ತೆ. ಅಷ್ಟೆಲ್ಲ ಮಾಡಬೇಕಂದ್ರೆ ನಾನು ತುಂಬಾ ಸಂಪಾದನೆ ಮಾಡಬೇಕು. ನಾನು ಚೆನ್ನಾಗಿ ಸಂಪಾದನೆ ಮಾಡಿದ್ರೆ ತಾನೇ ನಾನು ಇವೆಲ್ಲ ಖರ್ಚುಗಳನ್ನು ನಿಭಾಯಿಸೋಕ್ಕೆ ಸಾಧ್ಯ. ನಾ ಫಾರಿನಲ್ಲಿ ಇದ್ಕೊಂಡು ಅಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡೋದು ನಿಮ್ಮಿಬ್ರಿಗೋಸ್ಕರನೇ ಡ್ಯಾಡಿ ಮಮ್ಮಿ. ನೀವು ಇದನ್ನೆಲ್ಲ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ ಅಂತ ನನಗೆ ಗೊತ್ತು.
ಮಗನ ಮಾತುಗಳನ್ನ ಕೇಳಿ ನವೀನ್ ಮತ್ತೆ ರಮ್ಯಾ ಇಬ್ರಿಗೂ ತುಂಬಾನೇ ಸಂಕಟ ಆಗುತ್ತೆ. ಇವರ ಕಣ್ಣೀರು ಸಂಕಟನ ನೋಡಿ ಚಿರು ಮಾತ್ರ ತನ್ನ ನಿರ್ಧಾರನ ಬದಲಾಯಿಸಲ್ಲ. ಅವನು ತನ್ನ ಅಜ್ಜಿನ ಕರ್ಕೊಂಡು ಯು ಎಸ್ಗೆ ಹೊರಟೋಗ್ತಾನೆ. ಈಗ ನವೀನ್ ಮತ್ತೆ ರಮ್ಯಾ ಇಬ್ರಿಗೂ ರಿಯಲೈಸ್ ಆಗುತ್ತೆ, ಅವರಿಬ್ರು ತಮ್ಮ ಮಗನ ಜೊತೆ ಯಾವ ರೀತಿ ನಡ್ಕೊಂಡಿದ್ರೋ ಅವರ ಮಗ ಈಗ ಇವ್ರ ಜೊತೆ ಅದೇ ರೀತಿ ನಡ್ಕೊಳ್ತಾ ಇರ್ತಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.